ಹರೇ ಕೃಷ್ಣ. ಎಂಟನೇ ಅಧ್ಯಾಯ ಅಕ್ಷರ ಬ್ರಹ್ಮಯೋಗ, ಶ್ಲೋಕ ಒಂದು. ಅರ್ಜುನ ಉವಾಚ ಕಿಂ ತದ್ಬ್ರಹ್ಮ ಕಿಮಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂ ಅಧಿಭೂತಂ ಚ ಕಿಂ ಪ್ರೋಕ್ತ ಅಧಿದೈವಂ ಕಿಮುಚ್ಯತೆ. ಎಲೈ ಪುರುಷೋತ್ತಮನೇ, ಆ ಬ್ರಹ್ಮ ಯಾರು, ಆಧ್ಯಾತ್ಮ ಯಾವುದು, ಕರ್ಮ ಯಾವುದು, ಅಧಿಭೂತವೆಂಬುದು ಯಾವುದರಿಂದ ಹೇಳಲ್ಪಟ್ಟಿತು, ಅಧಿದೈವವೆಂದು ಯಾವುದನ್ನು ಹೇಳಲ್ಪಟ್ಟಿದೆ? ಮೊದಲನೆಯ ಶ್ಲೋಕ ಅರ್ಜುನನ ಪ್ರಶ್ನೆಯೊಂದಿಗೆ ಶುರುವಾಗುವಂಥದ್ದು. ಪುರುಷೋತ್ತಮನೇ, ಈ ಪರಬ್ರಹ್ಮದ ಸ್ವರೂಪ ಎಂಥದ್ದು, ಆಧ್ಯಾತ್ಮ ಎಂದರೆ ಏನು, ಕರ್ಮ ಎಂದರೆ ಏನು, ಅಧಿಭೂತ ಯಾವುದು, ಅಧಿದೈವ ಯಾವುದು ತಗೊಂಡೇಳಿ ಅರ್ಜುನ ಶ್ರೀಕೃಷ್ಣನೊಟ್ಟಿಗೆ ಪ್ರಶ್ನೆ ಕೇಳುವಂಥ ಈ ಒಂದು ಶ್ಲೋಕ. ಅರ್ಜುನ ಕೃಷ್ಣನನ್ನು ಕೇಳ್ತಾನೆ, ತದ್ಬ್ರಹ್ಮ, ಆ ಬ್ರಹ್ಮತ್ವ ಎಂದರೆ ಯಾವುದು, ಆಧ್ಯಾತ್ಮ ಎಂದರೆ ಏನು ಮತ್ತು ಕರ್ಮ ಎಂದರೆ ಏನು? ಇಲ್ಲಿ ವ್ಯಾಸರು ಅರ್ಜುನನ ಈ ಪ್ರಶ್ನೆಯ ಹಿಂದಿನ ಭಾವನೆಯನ್ನು ಪುರುಷೋತ್ತಮ ಎನ್ನುವ ವಿಶೇಷಣದಲ್ಲಿ ಸೆರೆ ಹಿಡಿದು ನಮ್ಮ ಮುಂದೆ ಇಟ್ಟಿದ್ದಾರೆ. ಪುರುಷೋತ್ತಮ ಎಂದರೆ ಕ್ಷರ ಜೀವವನ್ನು ಮೀರಿ ನಿಂತವನು, ಅಕ್ಷರ ಶ್ರೀತತ್ವಕ್ಕಿಂತಲೂ ಹಿರಿಯವನು, ಕ್ಷರ ಅಕ್ಷರವನ್ನು ಮೀರಿ ನಿಂತ ನೀನೇ ಪುರುಷೋತ್ತಮ. ನೀನಲ್ಲದೆ ನಿನ್ನಿಂದ ಹಿರಿದಾದ ತತ್ವ ಇನ್ನೊಂದಿಲ್ಲ. ಆದ್ದರಿಂದ ನನಗೆ ತಿಳಿದಂತೆ ನೀನೇ ಬ್ರಹ್ಮ, ಇದರ ವಿವರಣೆಯನ್ನು ನಿನ್ನಿಂದಲೇ ತಿಳಿಯಬೇಕು ಎನ್ನುವ ಭಾವವನ್ನು ಅರ್ಜುನ ವ್ಯಕ್ತಪಡಿಸಿದ ಎನ್ನುವುದನ್ನು ತಿಳಿಸುವ ವಿಶೇಷಣ ಪುರುಷೋತ್ತಮ. ಅರ್ಜುನ ಕೇಳುತ್ತಾನೆ, ಯಾವುದನ್ನು ಅಧಿಭೂತವೆನ್ನುತ್ತಾರೆ, ಯಾವುದನ್ನು ಅಧಿದೈವ ಎನ್ನುತ್ತಾರೆ ಎಂದು ಪ್ರಶ್ನೆಯ ಮೂಲಕ ಶುರುವಾದಂಥ ಈ ಒಂದು ಅಧ್ಯಾಯ. ಹರೇ ಕೃಷ್ಣ.